ಫ್ರೆಂಡ್ಸ್ ಇವತ್ತು ನಮ್ಮ ಯುವ ಜನತೆಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ಇದು ನಿನ್ನೆ ದಿವಸ ಗಣಪತಿ ಹಬ್ಬದ ವಿಸರ್ಜನಾ ಸಂದರ್ಭದಲ್ಲಿ ಈ ಕೆಲವು ಯುವಕ ಆ ಡಿಜೆ ಜೆ ಸೌಂಡಿನ ಮುಂದ್ಗಡೆ ಆ ಸೌಂಡ್ ಬಾಕ್ಸ್ ಮುಂದ್ಗಡೆ ಹೋಗಿ ನಿಂತುಕೊಂಡಿದ್ದಾನೆ ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಂತ್ಕೊಂಡಿದ್ದಾನೆ ಆ ಡಿಜೆ ಸೌಂಡಿಗೆ ಗೆ ಎರಡೂ ಕಿವಿಗಳು ಪೂರ್ತಿಯಾಗಿ ನಾಶ ಆಯಿತು ಇವತ್ತು ನಾನು ಏನ್ ಏನು ಗೊತ್ತಾಗಲ್ಲ ನೀವು ನೋಡ್ಬೋದು ಒಂದು ದೃಷ್ಟಿ ಯಾವ ತರ ಇದೆ ಈ ವ್ಯಕ್ತಿಯ ಕಿವಿಗಳು ಎರಡೂ ಹೋಗಿದ್ದೇವೆ ಅದಕ್ಕೆ ನಾನು ನಿಮ್ಗೆಲ್ಲ ಹೇಳ್ತಾ ಇರೋದು ಏನಪ್ಪಾ ಒಂದು ಕಿವಿ ಮಾತಂದ್ರೆ ನಾವೆಲ್ಲ ಸೌಂಡ್ ಮುಂದೆ ನಿಂತ್ಕೊಂಡು ಹುಚ್ಚದ್ದು ಕುಣಿತೀವಿ ಆ ಧ್ವನಿಯ ಪೊಲ್ಯೂಷನ್ ಅನ್ನ ಲೆಕ್ಕ ಹಾಕುದಿಲ್ಲ ಇದು ಈ ಯುವಕನ ಮೇಲೆ ಆದಂತ ಒಂದು ಪರಿಣಾಮ ಆದ್ರೆ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಏನಾಗ್ತದೆ ಅಂತ ನಾವು ಯಾರು ವಿಚಾರ ಮಾಡೋದಿಲ್ಲ ಹೊಟ್ಟೆ ಇರತಕ್ಕಂಥ ಪ್ರೆಗ್ನೆಂಟ್ ವಿಮನ್ಗಳು ಹೊಟ್ಟೆ ಇರ್ತಕ್ಕಂಥ ಮಗುವಿನ ಬುದ್ಧಿ ಹೋಗುತ್ತೆ ಹೃದಯ ದೌರ್ಬಲ್ಯ ಆಗ್ಬೋದು ಹಾರ್ಟ್ ಅಟ್ಯಾಕ್ ಆಗ್ಬೋದು ಇವತ್ತು ಇದೊಂದು ಇದು ಜ್ವಲಂತ ಉದಾಹರಣೆ ನಮ್ಮ ಮುಂದೆ ಕುಂತಿದ್ದಾನೆ ಈ ವ್ಯಕ್ತಿ ಅವನು ಎರಡು ಕಿವಿಗಳು ನೈಂಟಿ ಫೈವ್ ಪರ್ಸೆಂಟ್ ಹೋಗಿದೆ ಕೇವಲ ಐದು ಪರ್ಸೆಂಟ್ ಅವ್ರಿಗೆ ಜೋರಾಗಿ ಮಾತಾಡಿದ್ರೆ ಮಾತ್ರ ಕೇಳುತ್ತೆ ನಾನು ಇಷ್ಟು ಸಾಮಾನ್ಯವಾಗಿ ಮಾತಾಡಿದ್ರೆ ಯಾಕಂದ್ರೆ ಅವ್ರ ವ್ಯಕ್ತಿಯ ಒಂದು ಹಾವಭಾವ ನೋಡಬಹುದು ಆ ವ್ಯಕ್ತಿಯ ಪೂರ್ತಿಯಾದಂತಹ ಕಿವಿಗಳು ನಾಶವಾಗಿದೆ ಅದಕ್ಕೆ ನಾನು ನಿಮ್ಮ ನಿಮ್ಮಲ್ಲಿ ಒಂದು ವಿನಂತಿ ಏನ್ ಮಾಡ್ಕೊತೀನಿ ಅಂತಂದ್ರೆ ಈ ತರ ಹೆಚ್ಚೆಚ್ಚಾಗಿ ಡಿ ಜಿ ಸೌಂಡ್ ಅನ್ನು ಹಚ್ಕೊಂಡು ನಾಟ್ ಓನ್ಲಿ ಗಣಪತಿ ಹಬ್ಬದಲ್ಲಿ ಮಾತ್ರ ಅಲ್ಲ ನಿನ್ ಸಂದರ್ಭ